ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಟಾಟಾ ಸುಮೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಹಾಂ, ಒಂಬತ್ತು.
ಓನರು?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ಎಲ್ಲ ಪಕ್ಕ ಇದೆ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ. ಐದು ವರ್ಷಕ್ಕೆ ಎಫ್ ಸಿ ಆಗಿದೆ, ಇವಾಗ ಇವಾಗ ಆಗಿದೆ.
ಹಾಂ.
ಇನ್ಶೂರೆನ್ಸ್ ಇವಾಗ ಒಂದು ವರ್ಷಕ್ಕಾಗಿ ಹಾಕಿದ್ದೀವಿ, ಇನ್ನೂ ಎರಡು ದಿವಸ ಆಯ್ತು ಹಾಕಿ ಅಷ್ಟೇ.
ಹ್ಞೂ
ಎಲ್ಲ ಪಕ್ಕ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಆಗಿದೆ ಸರ್, ಒಂದು ಅರವತ್ತಾಗಿದೆ.
ಟೈರ್ಗಳನ್ನು?
ಟೈರೆಲ್ಲ ಮುಂದೆಗಡೆ ಫ್ರಂಟು ಎರಡು ಹೊಸ ಟೈರು.
ಹಾಂ.
ಬ್ಯಾಕ್ ಸೈಡು ಒಂದು ಎಂಬತ್ತು ಪರ್ಸೆಂಟ್ ಇದೆ.
ಓನರ್ ಎಷ್ಟಂದ್ರೆ ಗಾಡಿಗೆ?
ಮೂರನೇ ಓನರ್ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದ ಒಳಗಡೆ?
ಸರ್?
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಹಾಂ, ಅದೆಲ್ಲ ಇದೆ ಸರ್, ಪಕ್ಕ ಇದೆ.
ಎಲ್ಲ ಎ ಸಿ ಬರ್ತದ?
ಸರ್?
ಪವರ್ ಸ್ಟೀರ್, ಪವರ್ ವಿಂಡೋ ಹತ್ರ ಬರ್ತದ?
ಪವರ್ ವಿಂಡೋ ಇಲ್ಲ, ಪವರ್ ಸ್ಟೇರಿಂಗ್ ಇದೆ. ಆಡಿಯೋ ಸೆಟ್ ಎಲ್ಲ, ಆಡಿಯೋ ಸೆಟ್ಟಿಂಗ್ ಎಲ್ಲ ಹೊಸದಿದೆ.
ಪವರ್ ಸ್ಟೀರಿಂಗ್. ಹಾಂ.
ಎಲ್ಲ ಹೊಸ ಐಟಮ್ ಸರ್, ಎಲ್ಲ ಹೊಸ್ದಾಗಿ ಹಾಕಿರೋದೆ. ಸೀಟ್ ಕವರು, ಸೀಟ್ ಮ್ಯಾಟು, ಬ್ಯಾ ಟಾಪು ಎಲ್ಲ ಹೊಸ್ದಾಗಿ ಹಾಕಿರೋದೆ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ ಇದು?
ಸೈಡ್ ಮೈಲೇಜ್ ಬರುತ್ತೆ ಸರ್, ಹನ್ನೆರಡು ಬರುತ್ತೆ.
ಸೆವೆನ್ ಸೀಟರ್ ಇದೆ, ಟೆನ್ ಸೀಟ್ರಾ?
Sir, nine nine plus one.
Ten.
ಹಾಂ, ಇದು ವಿಕ್ಟಾ ಟರ್ಬೋ.
ವಿಕ್ಟಾ ಟರ್ಬೋನಾ?
ಗಾಡಿ.
ಟಾಟಾ ಸುಮೋ ವಿಕ್ಟಾ.
ಹಾಂ, ಟರ್ಬೋ. ಟರ್ಬೋ ಟರ್ಬೋ ಗಾಡಿ ಸರ್.
ಸರ್, ಎಲ್ಲಿ ಬರ್ತದೆ ಲೊಕೇಶನ್?
ಲೊಕೇಶನ್ ಕನಕಪುರ.
ಕನಕಪುರ.
ಹಾಂ, ಹೌದು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಅದೇ ಹಾಕಿದ್ದೀನಿ ಸರ್.
ಎಷ್ಟು?
ಎರಡು ಐವತ್ತು ಹಾಕಿದ್ದೀನಿ.
ಎರಡು ಐವತ್ತು.
ಹಾಂ, ತಗೊಂಡಿದ್ದೆ ಅಷ್ಟೇ ಸರ್, ತಗೊಂಡಿದ್ದೆ ಎರಡು ಐವತ್ತು.
ಫೈನಲ್ ಎಷ್ಟು ಕೊಡ್ತೀರಾ? ಫೈನಲ್ ಎಷ್ಟು ಕೊಡ್ತೀರಾ?
ಅದೇ ಸರ್, ಅಷ್ಟೇ ಫೈನಲ್ಲೇ ಅಷ್ಟು.
ಎಷ್ಟು?
ಎರಡು ಐವತ್ತು.
ಎರಡು ಐದು, ಹೆಚ್ಚು ಕಮ್ಮಿ ಏನು ಮಾಡಲ್ಲ?
ಇಲ್ಲ ಸರ್, ಹೇಳಿರೋದೇ ಕಡಿಮೆ. ಒಂದು ಲಕ್ಷ ಖರ್ಚು ಮಾಡಿದ್ದೀನಿ ಮೊನ್ನೆ ಒಂದು ಮೂರು ದಿವಸದಲ್ಲಿ.
ಹ್ಞೂ ಹಾಂ ಹಾಂ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಬ್ಯಾಟ್ರಿ ಬ್ಯಾಟ್ರಿ ಎಲ್ಲ
ನಮ್ಮ ಕಡೆಯಿಂದ ಬಂದರೆ ಎರಡು ಐವತ್ತಕ್ಕೆ ಮಾಡ್ಕೊಡಿ ಅಣ್ಣ.
ಬ್ಯಾಟ್ರಿ ಎಲ್ಲ ಹೊಸದು ಹಾಕಿದ್ದೀನಿ.
ಹೌದಾ?